ಅಕ್ರಮವಾಗಿ ನಿವೇಶನಗಳಿಗೆ ಖಾತೆ ಮಾಡಿಕೊಟ್ಟ ಕಡತ ನಾಪತ್ತೆಯಾದ ಹಿನ್ನೆಲೆಯಲ್ಲಿ ನಂಜನಗೂಡು ನಗರಸಭೆಯ ಕಂದಾಯ ಅಧಿಕಾರಿಯೊಬ್ಬರು ದ್ವಿತೀಯ ದರ್ಜೆ ಸಹಾಯಕರ ವಿರುದ್ಧ ನಂಜನಗೂಡು ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಕಡತದ ಸಂರಕ್ಷಣೆಯ ಜವಾಬ್ದಾರಿ ಹೊತ್ತಿರುವ ದ್ವಿತೀಯ ದರ್ಜೆ ಸಹಾಯಕ ಡಿಎಂ ನರಸಿಂಹಮೂರ್ತಿ ವಿರುದ್ಧ ಕಂದಾಯ ಅಧಿಕಾರಿ ಎಸ್ಡಿ ವೆಂಕಟೇಶ್ ದೂರು ನೀಡಿದ್ದು, ನರಸಿಂಹಮೂರ್ತಿಯನ್ನ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿ ಕಡತ ದೊರಕಿಸಿಕೊಡುವಂತೆ ದೂರಿನಲ್ಲಿ ತಿಳಿಸಿದ್ದಾರೆ. ನಂಜನಗೂಡು ತಾಲೂಕಿನ ದೇವಿರಮ್ಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 58, 59ರಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ 3 ಎಕರೆ 16 ಗುಂಟೆ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ಬಡಾವಣೆಯ ಖಾತೆಯನ್ನು ಅಕ್ರಮವಾಗಿ ಕೆಎಂಎಫ್ 24ರ ವಹಿಯಲ್ಲಿ ನಮೂದಿಸಲಾಗಿದೆ. ಸದರಿ ಅಕ್ರಮದಲ್ಲಿ ಭಾಗಿಯಾಗಿರುವ ಅಧಿಕಾರಿ ಹಾಗೂ ನೌಕರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಜಿಲ್ಲಾಧಿಕಾರಿಯವರು ಸೂಚಿಸಿದ್ದಾರೆ. ಸದರಿ 48 ಖಾತೆಗಳನ್ನು ಅಕ್ರಮವಾಗಿ ದಾಖಲಿಸಿರುವ ಕಡತದ ನಿರ್ವಹಣೆ ಹಾಗೂ ಸಂರಕ್ಷಣೆ ಜವಾಬ್ದಾರಿ ಡಿಎಂ ನರಸಿಂಹಮೂರ್ತಿರವರದ್ದಾಗಿದೆ. ಆದರೆ ಸದರಿ ಕಡತ ಈಗ ನಾಪತ್ತೆಯಾಗಿದ್ದು ಲಭ್ಯವಿಲ್ಲದ ಕಾರಣ ಕಡತ ದೊರಕಿಸಿಕೊಡುವಂತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ನಂಜನಗೂಡು ತಾಲೂಕು ವರುಣಾ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತೆ ಇದ್ದು, ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿಸುವ ಕ್ಷೇತ್ರ ಮತ್ತು ತಾಲೂಕಾಗಿದೆ. ವರುಣಾ ಕ್ಷೇತ್ರ ಮತ್ತು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಪ್ರತಿನಿಧಿಸುವಂಥ ಕ್ಷೇತ್ರದಲ್ಲಿ ನಂಜನಗೂಡು ನಗರಸಭೆ ಸುಮಾರು 30ರಿಂದ 40 ಕೋಟಿ ಬೆಲೆ ಬಾಳತಕ್ಕಂಥ ಬಹು ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಸರ್ವೆ ನಂಬರ್ 58, 59ರ ಆಸ್ತಿಯ ಕಡತದ ವಿಚಾರವಾಗಿ ನಂಜನಗೂಡು ಟೌನ್ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಾಗಿದೆ. ನಗರಸಭಾ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ದೂರು ದಾಖಲು ಮಾಡಿದ್ದಾರೆ. ಆದರೆ ಯಾರ ಮೇಲೆ ದೂರು ದಾಖಲು ಮಾಡಿದ್ದಾರೆ? SDA ಮೇಲೆ ದೂರು ದಾಖಲು ಮಾಡಿದ್ದಾರೆ. ಅವತ್ತು 48ರಿಂದ 49 ಖಾತೆಗಳು ಅಕ್ರಮವಾಗಿದೆ ಅಂತ DC ಅವರು ಸೂಚನೆ ಮೇರೆಗೆ ಅವರು ದೂರು ದಾಖಲು ಮಾಡಿದ್ದಾರೆ. ಅವತ್ತಿದ್ದಂಥ ಅಧ್ಯಕ್ಷರು, ನಗರಸಭಾ ಕಮಿಷನರ್ ಅವರು ಅವ್ರುಗಳ ವಿರುದ್ಧ ದೂರು ದಾಖಲು ಮಾಡಬೇಕಾಗಿತ್ತು. ಇವರು ಕಣ್ಣೊರೆಸೋದಕ್ಕೋಸ್ಕರ DC ಅವರು ಹೇಳಿದ್ರು ಅಂತಂತ ಪಾಪ ಮೂರನೇ ದರ್ಜೆ ನೌಕರನ್ನ ಗುರಿ ಇಟ್ಕೊಂಡು ಇವರು ದೂರು ದಾಖಲು ಮಾಡಿದ್ದಾರೆ. ಇದರಲ್ಲಿ ಸತ್ಯಾಂಶ ಹೊರಬರಬೇಕು. ಅದು CM ಕ್ಷೇತ್ರದಲ್ಲಿ ಪ್ರತಿನಿಧಿಸಿದಂಥ ಕ್ಷೇತ್ರದಲ್ಲೇ ಈ ರೀತಿ ಅವ್ಯವಹಾರ ಮಾಡಿ, ಅಕ್ರಮ ಮಾಡಿ ಕಡತಗಳನ್ನ ಸರ್ಕಾರಿ ದಾಖಲೆಗಳಿಂದ ನಾಪತ್ತೆ ಮಾಡ್ತಾರೆ ಅಂತಂದರೆ ಇನ್ನು ಬೇರೆ ಪ್ರದೇಶಗಳ ಗತಿಯೇನು?
ಬೇರೆ ಸಾರ್ವಜನಿಕರ ಆಸ್ತಿಗಳ ಗತಿ ಏನು? ಇದು ನಮ್ಮಲ್ಲಿ ಪ್ರಶ್ನೆ ಮಾಡಬೇಕಾಗಿ ಬಂದಿದೆ. ಅದರಿಂದ ಈಗ ಕಂಪ್ಲೇಂಟ್ ಕೊಟ್ಟಿರೋದನ್ನ ದೂರು ಸರಿ ಇಲ್ಲ. ಸರಿ ಇಲ್ಲದೆ ಇರೋದ್ರಿಂದ ಈ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಗರಸಭಾ ಅವತ್ತು ಆಯುಕ್ತರಾಗಿರ್ತಕ್ಕಂಥ ಯಾರು ಆಯುಕ್ತರಿದ್ರು ಅವರು ಮತ್ತು ನಗರಸಭಾ ಅಧ್ಯಕ್ಷರು ಇವರಿಬ್ಬರ ಕೈವಾಡದಿಂದಲೇ ಅಲ್ಲಿ ಅಕ್ರಮ ಖಾತೆ ನಡೆದಿರೋದು, ಜೊತೆಗೆ ಆ ಕಡತ ನಾಪತ್ತೆ ಆಗಿರೋದು. ಅದರಿಂದ ಅವರಿಬ್ಬರ ವಿರುದ್ಧನೂ ದೂರು ಕೊಟ್ಟು ಸೂಕ್ತವಾದ ತನಿಖೆ ಮಾಡಿಸಿ, ಉನ್ನತ ಮಟ್ಟದ ತನಿಖೆ ನಡೆಸಿ, ಎಲ್ಲ ಯಾರು ತಪ್ಪಿತಸ್ಥರಿದ್ದರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಕಾನೂನು ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಶಂಕರ್ಪುರ ಸುರೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ.